ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು Day 52, 90 days ಚಾಲೆಂಜಲ್ಲಿ 52 ಡೇಸ್ ಆಯ್ತು ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು core strength ನೋಡಿ. <laughs> core strength ಸ್ವಲ್ಪ ನಾನು ಒಂಚೂರು ಅಡ್ವಾನ್ಸ್ ಲೆವೆಲ್ ಮಾಡ್ತೀನಿ, ಒಂದು ಸ್ವಲ್ಪ ಇಂಟೆನ್ಸ್ ಡೇಸ್ ಬರ್ತಾಯಿದೆ. ಫ್ಯಾಟ್ ನಾನು ಮೇನ್ ಕರಗಿಸ್ಬೇಕಾಗಿದೆ ಹೊಟ್ಟೆಯನ್ನೇ, ಅಂದರೆ ಓವರಾಲ್ ಫಿಟ್ಟಾಗಿರಬೇಕು. ಅದ್ರ ಜೊತೆಗೆ ಮೇನ್ ನನ್ನ ಟಾರ್ಗೆಟ್ ಇರೋದೇ ಸ್ವಲ್ಪ ಫ್ಯಾಟ್ ಇರೋದೇ, ಹೊಟ್ಟೆ ದಪ್ಪ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿರೋದು ನಾನು. ಕೋರ್ ವೀಕ್ ಇತ್ತು ಅಂದ್ಕೊಳ್ಳಿ ನಿಮಗೆ, ಸ್ಟ್ಯಾಮಿನಾ ಸ್ಟ್ರೆಂತ್ ಕಮ್ಮಿ ಆಗಿಬಿಡುತ್ತೆ ನೋಡಿ. ಅವ್ರು core strength ಇರಬೇಕು. ಎಸ್, ಇವತ್ತು ನಾನು ಹೇಳ್ಕೊಡ್ತೀನಿ ನಿಮಗೆ core strength exercise. ದಯವಿಟ್ಟು ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ಮೊನ್ನೆ ನೋಡಿ ಚೆಸ್ಟ್ ಮಾಡಿದ್ದು, ಅದು ಇನ್ನೂ ಪೇಯ್ನ್ ಇದೆ ನೋಡಿ. ಫ್ರೀ ಮಾಡಬೇಕಾದ್ರೂ ಹಂಗೆ ನೋಡಿ, ಆ ಸೋರ್ನೆಸ್ ಹಿಂಗೆ ಪೇಯ್ನ್ ಆಗೇ ಇರುತ್ತೆ ನೋಡಿ. ಅದಕ್ಕೆ ಒಳ್ಳೆ ಪ್ರೋಟೀನ್ ತಿನ್ಬೇಕು ನೋಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಅದೇ ಅಲ್ವಾ ಜೀವನದಲ್ಲಿ, ನೀವು ಪ್ರೀತಿ ಕೊಟ್ಟರೆ ಅವರು ನಿಮಗೆ ಪ್ರೀತಿ ಕೊಡ್ತಾರೆ. ಎಸ್, ಅದ್ರ ಹಿಂದಿಂದೇನೋ ಬಾಕ್ಸ್ ಎಲ್ಲ ಮಾಡಿ ಎಲ್ಲ ಕಡೆಯಿಂದ ಒಟ್ಟಿನಲ್ಲಿ ಹೋಗ್ತಾ ಹೋಗ್ತಾ ಸ್ವಲ್ಪ ಇಂಟೆನ್ಸ್ ಮಾಡ್ತಾ ಹೋಗ್ಬೇಕು. ಕೆಲವೊಂದು ಟೈಮ್ ಯಾವಾಗ ಫ್ರೀ ಇರುತ್ತೋ ಸ್ವಲ್ಪ ಸ್ವಲ್ಪ ಮಾಡ್ತಾ ಇರ್ತೀನಿ ಏನಾದರೂ ಒಂದು ಸ್ವಲ್ಪ. ಅಂದರೆ ನೋಡಿ, ನಾನು ಎಂಟೈರ್ ಡೇ ಬಂದುಬಿಟ್ಟು ಮಿನಿಮಮ್ ಒಂದು 10,000 ಸ್ಟೆಪ್ ಮಾಡೇ ಮಾಡ್ತೀನಿ ನೋಡಿ, ಮಿನಿಮಮ್. ಯಾಕಂದರೆ ಫ್ಲೋರಲ್ಲಿ ನಾನು ಮಾರ್ನಿಂಗ್ ಒಂದು 5:30ಯಿಂದ ಮತ್ತು 11 o'clock 12 o'clockವರೆಗೆ ಇರ್ತೀನಿ, ವರ್ಕೌಟ್ ಮಾಡ್ತಾ ಇರ್ತೀನಿ. ಮತ್ತು ತಿರ್ಗಾ ಈವ್ನಿಂಗ್ ಮತ್ತೆ ಒಂದು 5 to ಒಂದು 4 o'clock 5 to ಆವಾಗ ಒಂದು 5 ಅವರ್ಸು ಫ್ಲೋರಲ್ಲಿ ಇರ್ತೀನಿ, 4-5 ಅವರ್ಸ್ ಇದ್ದೇ ಇರ್ತೀನಿ. ಅದು ಫುಲ್ ಆಗುತ್ತೆ ನೋಡಿ, ಮಿನಿಮಮ್ 10 to 10,000 ಆಗೇ ಆಗುತ್ತೆ ನೋಡಿ. 11,000 13,000 14,000 ಆಗುತ್ತೆ. ಸಮ್ ಟೈಮ್ ಎಲ್ಲ ನೋಡಿದರೆ 60,000 ಮ್ಯಾಕ್ಸ್, ನಾನು 59,000 ಅಂದರೆ 60,000ವರೆಗೂ ಮಾಡಿದ್ದೀನಿ ನೋಡಿ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಇಲ್ಲ ಬೆಂಚಲ್ಲೇ ನೋಡಿ, ನಿಮಗೆ ಪ್ಲ್ಯಾಂಕ್ ಪೊಸಿಷನ್ ತೊಗೊಂಡು ಮ್ಯಾಕ್ಸಿಮಮ್ ಇನ್ಸೈಡ್ ಮೌಂಟೇನ್ ಕ್ಲೈಂಬ್ ಮಾಡ್ಬಿಡಬೇಕು ನೋಡಿ. ಎಸ್, ಹೊಟ್ಟೆಗೆ ಫುಲ್ ಮ್ಯಾಕ್ಸ್ ನೀ ಒಳಗೆ ಬರ್ಬೇಕು ನೋಡಿ. ಫಸ್ಟ್ ರೈಟ್ ಮಾಡ್ಕೊಳ್ಳಿ, first right maximum breathe normal ಮಾಡಬೇಕು ನೋಡಿ. ಸ್ಪೀಡ್ ಮಾಡೋಂಥ ಎಕ್ಸಸೈಸ್ ಬಂದುಬಿಟ್ಟು ಬ್ರೀದ್ ನಾರ್ಮಲ್ ಮಾಡಬೇಕು. ಮ್ಯಾಕ್ಸಿಮಮ್ ನೀ ಇನ್ಸೈಡ್ ತೊಗೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಹೊಟ್ಟೆ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಯಾವ ಎಕ್ಸಸೈಸ್ ಮಾಡ್ತಾ ಇರ್ತೀರೋ ಆ ಎಕ್ಸಸೈಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಇವಾಗ ಬೈಸಿಪ್ ಮಾಡ್ತಿದ್ರೆ ಬೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಟ್ರೈಸಿಪ್ ಮಾಡ್ತಾರೆ ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಶೋಲ್ಡ್ರ್ ಮಾಡ್ತಾರೆ ಶೋಲ್ಡ್ರ್. ಇವಾಗ ಕೋರ್ ಮಾಡಿದ್ರೆ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಬ್ರೀದ್ ನಾರ್ಮಲ್ ನೋಡಿ, ಯೂಶಲಿ ಹೇಳ್ತಾ ಇರ್ತೀನಿ, breathe in breathe out ಹೇಳ್ತಾ ಇರ್ತೀನಿ. ಆ ಮಸಲ್ ಕಾಂಟ್ರಾಕ್ಟ್ ಇದೆಲ್ಲ ಸ್ಪೀಡ್ ಮಾಡೋಂಥ ಮೂಮೆಂಟ್ ಇರುತ್ತಲ್ವ, ಬ್ರೀದ್ ನಾರ್ಮಲ್ ಮಾಡ್ಕೋಬೇಕು ನೋಡಿ. ಮತ್ತು ಮ್ಯಾಕ್ಸಿಮಮ್ ನೀ ಇನ್ಸೈಡ್ ತೊಗೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ರೈಟ್ 20 ಮಾಡಿ, ಲೆಫ್ಟ್ 20 ಮಾಡಿ, ಆನಂತರ ಪ್ಲ್ಯಾಂಕಲ್ಲೇ ಅಲ್ಲೇ ಹೋಲ್ಡ್ ಮಾಡಿ. ಎಷ್ಟಾಗುತ್ತಷ್ಟು ನಿಮಗೆ 90 ಹೋಲ್ಡ್ ಮಾಡೋಕ್ಕಾಗುತ್ತಲ್ವ, ಆದರೆ ಎಷ್ಟಾಗುತ್ತೆ ಅಷ್ಟು. ಆಲ್ರೆಡಿ ಹೋಲ್ಡ್ ಮಾಡಿರ್ತೀರ, ಫೇಲ್ಯೂರ್ ಆಗಿರುತ್ತೆ, ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ. ಅದಾದ ನಂತರ ಎಸ್, ಫಸ್ಟ್ ಎಕ್ಸಸೈಸ್ ಪ್ಲ್ಯಾಂಕಲ್ಲೇ ಇನ್ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ಆಯಿತು ನೋಡಿ. ಎಸ್, ಇಲ್ಲೇ ಕೂತ್ಕೊಂಡು ನೋಡಿ, ಸ್ವಲ್ಪ ಇದೊಂಚೂರು ಅಲ್ಲೇ ಲೆಗ್ ಕಿಕ್ ಮಾಡು, ಆಲ್ಟ್ರೇಟ್ ಮಾಡು, ರೈಟ್ ಮಾಡು, ಲೆಫ್ಟ್ ಮಾಡು, ಆಲ್ಟ್ರೇಟ್ ಮಾಡ್ಕೋಬೇಕು ನೋಡಿ. ಎಸ್, ರೈಟ್ ನೀ ಅಪ್ ಮಾಡ್ಕೋಬೇಕು, ಲೆಫ್ಟ್ ಮಾಡಬೇಕು, ಆಮೇಲೆ ಬೋತ್ ಅಟ್ ಅ ಟೈಮ್ ನೋಡಿ. Right one, left one, both ಹಂಗೆ ರೈಟು ಲೆಫ್ಟು ಎರಡು ಒಟ್ಟಿಗೆ ನೋಡಿ. Right leg up, left leg up, ಹಂಗೆ both at a time up. Leg ಹಂಗೆ ರೈಸ್ ಆಗಬೇಕು, ಕೋರ್ ಮೇಲೆ, ಹೊಟ್ಟೆ ಮೇಲೆ ನೋಡಿ. ನನಗೆ ಅದೇ ಫ್ರೆಂಡ್ ಹೇಳ್ತಾಯಿದ್ರು, ಏನು ಸರ್ ಡೈಲಿ ಕೋರ್ ಮಾಡ್ತಾರೆ, ನೆಕ್ಸ್ಟ್ ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕಿಂತ you can do strength ಇರಬೇಕು, ಸ್ಟ್ರೆಂತ್ ಆಗಬೇಕು, ಫ್ಯಾಟ್ ಕಮ್ಮಿ ಆಗಬೇಕು, ಬಾಡೀಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಇರಬೇಕು ನೋಡಿ. ಯೂಶ್ವಲಿ BMI calculate ಮಾಡೋದು ಹಂಗೆ ನೋಡಿ. ನಿಮ್ಮ ಬಾಡಿ ವೆಯ್ಟ್ ಬಂದುಬಿಟ್ಟು BMI ಅಂದರೆ ಬಾಡಿ ಮಾಸ್ ಇಂಡೆಕ್ಸ್, ಅದು ಬಿಟ್ವೀನ್ ಅಂದರೆ ನಿಮಗೆ 20 to 25 ಒಳಗಡೆ ಇರಬೇಕು. ಅದು ಜಾಸ್ತಿ ಇತ್ತು ಅಂದ್ಕೊಳ್ಳಿ ಓವರ್ ವೆಯ್ಟ್ ಅಂತಲೇ ನೋಡಿ. ಅದಕ್ಕೆ ಹೇಳೋದು ನೋಡಿ, ಹೆಲ್ದಿ ಫುಡ್ ತಿನ್ನಬೇಕು. ಆಲ್ಮೋಸ್ಟು ಕ್ಯಾಲರಿನ junk food, oil food, added sugar ಈ ಥರ ಎಲ್ಲ ಕಮ್ಮಿ ತಿನ್ನಬೇಕು ನೋಡಿ. ಹೆವಿ ತಿಂದ್ಬಿಟ್ರೆ ಬಾಡಿ ವೆಯ್ಟ್ ಜಾಸ್ತಿ ಆಗಿಬಿಡುತ್ತೆ. ಅಂದರೆ ನಿಮ್ಮ ಹೈಟು ವೆಯ್ಟಿಗೆ ಎಷ್ಟು ಇರಬೇಕು, ಅದಕ್ಕಿಂತ ಹೆವಿ ಇದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ನೋಡಿ. ಎಸ್, ಅಲ್ಲೇ ಬೋತ್ ಲೆಗ್ ರೈಸ್ ನೋಡಿ, ಬೆಂಚಲ್ಲೇ ತಫ್ ಮ್ಯಾಟ್ ತೊಗೊಂಡಾದರೂ ಮಾಡ್ಬೋದು. ಸ್ಲೋ ಆಗಿ ಬಿಡ್ಬೇಕು ನೋಡಿ, ಸ್ಲೋ ಆಗಿ ಸ್ಲೋ ಆಗಿ breathe out up, slow down, breathe in. Control ಮಾಡ್ಬೇಕು ನೋಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, 20 ಕೌಂಟ್ಸ್ ಆದಮೇಲೆ ಅಲ್ಲೇ ಹೋಲ್ಡ್ ಮಾಡ್ಕೊಂಬಿಡಿ ಸ್ಲೋ ಆಗಿ. Breathe out up, slow down, breathe in. Core ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ಆ ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು ನೋಡಿ. ಎಸ್, ಅದಕ್ಕೆ ಹೇಳ್ತಾ ಇದ್ದೆ ನೋಡಿ, ಬಾಡಿ ಫ್ಯಾಟ್ ಕಮ್ಮಿನೇ ಇರಬೇಕು ಅಂದರೆ ಐಡಿಯಲ್ ವೆಯ್ಟಿಗೆ ಎಷ್ಟು ಇರಬೇಕು ಅಷ್ಟಿದ್ದರೆ ಒಳ್ಳೆಯದು. ಅಷ್ಟು ಅದಾದಮೇಲೆ ಹೋಲ್ಡ್ ಮಾಡ್ಕೊಳ್ಳಿ. ನನಗೊಬ್ಬರು ಅದೇ ಫ್ರೆಂಡ್ ಹೇಳ್ತಾಯಿದ್ರು, ಏನು ಸರ್ ಡೈಲಿ ಕೋರ್ ಮಾಡ್ತಾಯಿದ್ದೀರಾ ಅಂತ. ಅಂದರೆ ಆಲ್ಟರ್ನೇಟಿವ್ಸ್ ಮಾಡ್ತಾಯಿದ್ದೀನಿ ಗ್ಯಾಪ್ ಕೊಟ್ಟಾಗೆಲ್ಲ, ಅಂದರೆ ಆಲ್ಮೋಸ್ಟ್ ಕೋರೆ ಅಂದರೆ ಮೇನ್ ಫ್ಯಾಟ್ ಕಮ್ಮಿ ಮಾಡಬೇಕು ಅಂತ, ಅದ್ರ ಜೊತೆಗೆ ಡಯಟು ಇರಬೇಕು. ಎಸ್, ಮ್ಯಾಟ್ ತೊಗೊಂಡು ಅಲ್ಲೇ ನೋಡಿ, ಲೈಡೌನಲ್ಲೇ ಅಥವಾ ಬೆಂಚಲ್ಲಿ ಮಾಡಿದ್ರೆ ಅನ್ಕಂಫರ್ಟಬಲ್, ಅಂದರೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಇಲ್ಲೇ ನೋಡಿ ಪಿರಮಿಡ್ ಮಾಡ್ಕೋಬೇಕಂದ್ರೆ ಹಿಂಗೆ ಆರ್ಚ್ ಅಂದರೆ ಎರಡೂ ಕಾಲು ವೈಡ್ ಮಾಡಿಕೊಂಡು ಫುಲ್ ಮೇಲೆ ಸ್ಟ್ರೆಚ್ ಮಾಡಬೇಕು ನೋಡಿ. ಎಸ್, ಎಷ್ಟಾಗುತ್ತೆ ಅಷ್ಟು ಮಾಡಿಬಿಟ್ಟು ಅಲ್ಲೇ ಮುಂದೆ ಹೋಲ್ಡ್ ಮಾಡಿಕೊಡಿ. ಇದು ಒಳ್ಳೆ ಎಕ್ಸಸೈಸ್ ನೋಡಿ. ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಮಾಡೋರಾಗಿತ್ತಂದರೆ ಒಂಚೂರು ಇಂಟೆನ್ಸ್ ಅಂದರೆ ಮಾಡಿ, ಗೊತ್ತಾಗುತ್ತೆ. ನೋಡೋಕೆ ಈಸಿ ಇರುತ್ತೆ, ಬಟ್ ಮಾಡೋದಾಗೆ ಗೊತ್ತಾಗುತ್ತೆ ನಿಮಗೆ. ಕೆಲವೊಂದು ಎಕ್ಸಸೈಸ್ ಹಾಗೆ ನೋಡಿ, ನೋಡೋಕೆ ಈಸಿ ಇರುತ್ತೆ, ಮಾಡೋದಾಗೆ ಗೊತ್ತಾಗತ್ತೆ ನೋಡಿ. ಎಸ್, ಹೋಲ್ಡ್ ಮಾಡೋ ಸತಿಗೆ ಊಷ್ಟಾಗ್ಬಿಡುತ್ತೆ. ಅದು ಮೂಮೆಂಟ್ ಮಾಡಿ ಹೋಲ್ಡ್ ಮಾಡಬೇಕು ನೋಡಿ, ಸಿಕ್ಕಾಪಟ್ಟೆ ಕಷ್ಟ, ಸ್ವಲ್ಪ ಇಂಟೆನ್ಸ್ ಆಗುತ್ತೆ. ಎಸ್, ಅದೇ ಪೊಸಿಷನಲ್ಲಿ ಒಂದು ಲೆಗ್ ಸ್ಟ್ರೆಚ್ ಮಾಡಿಕೊಂಡು ಒಂದು ರೈಟ್ ಲೆಗ್ ಮೂಮೆಂಟ್ ಮಾಡ್ಕೋಬೇಕು ನೋಡಿ. ಎಸ್, ರೈಟ್ ಲೆಗ್ ಮಾಡಬೇಕು, ಅಪ್ಪರ್ ಬಾಡಿ ಲೈಟಾಗಿ ಕ್ರಂಚ್ ಮಾಡಬೇಕು ನೋಡಿ. ನೆಕ್ ಸ್ಟ್ರೈಟಾಗಿ ಇಟ್ಕೋಬೇಕು. ನೀವೇನಾದರೂ ಇಟ್ಕೊಂಡು ಹಿಂಗೆ ಮೂಮೆಂಟ್ ಮಾಡ್ತಾ ಇರಬಾರ್ದು ನೋಡಿ. ಹಂಗೆ ಮಾಡಿದ್ರೆ ಅಂದ್ಕೊಳ್ಳಿ, ಇವಾಗ ಅದು ತುಂಬ ನೋವು ಬರುತ್ತೆ ನೋಡಿ ನೆಕ್ಕು. ಎಷ್ಟಾಗುತ್ತೆ ಅಷ್ಟು ನೀವು ಕ್ರಂಚ್ ಫೀಲ್ ಗೊತ್ತಾಗ್ಬಿಡುತ್ತೆ ನೋಡಿ. ಎಸ್, ಫುಲ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೋಬೇಕು ನೋಡಿ. ಫೀಲ್ ಯಾವುದೇ ಎಕ್ಸಸೈಸ್ ಮಾಡಿದ್ರು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಎಸ್, ಆ ಕಡೆ ಕಾಲು ನೋಡಿ, ರೈಟ್ 20 ಮಾಡಿ, ಲೆಫ್ಟ್ 20 ಮಾಡಿ, ಆದರೆ ಆಲ್ಟರ್ನೇಟ್ ಕೂಡ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯವಾಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ. ಅಲ್ಲ, ಆದಷ್ಟು ಬೇಗ ಜಿಮ್ ಜಾಯಿನ್ ಆಗಿ ಫಿಟ್ನೆಸ್ ನೋಡ್ಕೊಳ್ಳಿ. ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳಿ ದಯವಿಟ್ಟು. ವಾಕಿಂಗು ಅಥವಾ ಏನಾದರೂ ಒಂದು ಯೋಗಾನೋ ಫಿಟ್ನೆಸ್ ಏನಾದರೂ ಒಂದು ಜಿಮ್, ಆದಷ್ಟು ಆದರೆ ಜಿಮ್ಗೆ ಸ್ಟಾರ್ಟ್ ಮಾಡಿ. ಸ್ವಲ್ಪ ಆದರೂ ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ಆ್ಯಕ್ಚುಲಿ ಏಜ್ ಆಗ್ತಾ ಆಗ್ತಾ ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ ನೋಡಿ. ಅದೊಂದು ಮಾಡಬೇಕು, ಸ್ವಲ್ಪ ಆದರೂ ಮಾಡಿ. ಒಂದು ಚಿಕ್ಕ ಸ್ವಲ್ಪ ಸ್ವಲ್ಪ ವೆಯ್ಟು 1.5 2 kg ಗ್ರ್ಯಾಜುವಲಾಗಿ ಹೋಗ್ತೀರ ನೀವು. ಆರಾಮಾಗಿ ವೆಯ್ಟ್ ಟ್ರೈನಿಂಗ್ ಮಾಡಬೇಕು ನೋಡಿ. ವೆಯ್ಟ್ ಟ್ರೈನಿಂಗ್ ಇದ್ದರೆ ನಿಮ್ಮ ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ, ಸ್ಟ್ರೆಂತಾಗಿರ್ತೀರ. ಸ್ಟ್ರೆಂತ್ ವೆಯ್ಟ್ ಟ್ರೈನಿಂಗ್ ಬೇಕೇ ಬೇಕು ನೋಡಿ. <laughs> ಫಿಟ್ಟಾಗಿರಬೇಕು ಸ್ವಲ್ಪ. ಅಂದರೆ ಯೂಶ್ವಲಿ ಅಂದ್ಕೊಂಡಿರ್ತಾರೆ ಫಿಟ್ ಅಂದರೆ ಇವರು ಸ್ವಲ್ಪ ಐಡಿಯಲ್ ವೆಯ್ಟಿಗೆ ಸಣ್ಣಗೆ ಫಿಟ್ಟಾಗಿದ್ದೀನಿ ನೋಡಿ, ಕರೆಕ್ಟಾಗಿದ್ದೀನಿ ಅಂದರೆ ನಿಮ್ಗೆ ಏನಾದರೂ ಎತ್ತಿದಾಗ ಗೊತ್ತಾಗೋದು ನಿಮ್ಮ ಸ್ಟ್ಯಾಮಿನಾ ಎಷ್ಟಿದೆಯೋ, ಸ್ಟ್ರೆಂತ್ ಎಷ್ಟು ಎತ್ತಿದಾಗ ಗೊತ್ತಾಗೋದು ಸ್ಟ್ರೆಂತ್ ಎಷ್ಟಿದೆ ಅಂತ. ಏನಾದರೂ ಕಾರ್ಡಿಯೋ ಗಿಡಿಯೋ ಮಾಡಿದಾಗ ಗೊತ್ತಿರೋದು ನಿಮಗೆ ಸ್ಟ್ಯಾಮಿನಾ ಅಂತ. ಏನಾದರೂ ಎಲ್ಲ ಟ್ರಕ್ಕಿಂಗ್ ಹೋಗ್ತಿರೋ ಅಥವಾ ಎಲ್ಲಾದರೂ ವಾಕಿಂಗ್ ಸ್ಪೀಡ್ ಮಾಡ್ತಿರೋ, ಎಲ್ಲ ಓಡೋದಿರುತ್ತೆ, ನಿಮ್ಗೆ ಕಷ್ಟ ಆಗ್ಬಿಡುತ್ತೆ ನೋಡಿ. ಎಸ್, ಸೂಪರ್ ಮ್ಯಾನ್ ನೋಡಿ, ಸೂಪರ್ ಮ್ಯಾನ್ ಜಸ್ಟ್ ಹೋಲ್ಡ್ ಮಾಡ್ಕೊಳ್ಳಿ. ಆದರೆ ಇನ್ನೂ ಅಡ್ವಾನ್ಸ್ ಬೇಕಾದರೆ ಜಸ್ಟ್ ಮೂಮೆಂಟ್ ಮಾಡಿಬಿಟ್ಟು ಹೋಲ್ಡ್ ಮಾಡ್ಕೊಳ್ಳಿ. ಅಪ್ ಆ್ಯಂಡ್ ಡೌನ್, ಅಪ್ ಮಾಡಬೇಕು, ಡೌನ್ ಮಾಡಬೇಕು. ಆದರೆ ಅಡ್ವಾನ್ಸ್ ಇನ್ನು ಸ್ವಲ್ಪ ಬೇಕು ಇಂಟೆನ್ಸ್ ಅಂದರೆ ಮೂಮೆಂಟ್ ಮಾಡ್ಕೊಳ್ಳಿ, ಅಲ್ಲೇ ಹೋಲ್ಡ್ ಮಾಡಿ. ಸೂಪರ್ ಮ್ಯಾನ್. ಹುಡುಗಿರು ಮಾಡಿದ್ರೆ ಸೂಪರ್ ವುಮೆನ್. ಹೇಳ್ತಾ ಇರ್ತೀನಿ, ಹೆಣ್ಮಕ್ಳು ಯಾರಾದರೂ ಮಾಡಿದ್ರೆ ಸೂಪರ್ ವುಮೆನ್, ಸೂಪರ್ ವುಮೆನ್ ಮಾಡಿ ನೀವು ಸೂಪರ್ ಮ್ಯಾನ್ ಅಂತ. ಎಸ್, ಯಾವಾಗಲೂ ಹೇಳ್ತಾ ಇರ್ತೀನಿ, 4 to 5 litre water ಕುಡಿಬೇಕು, ಆರೋಗ್ಯ ನೋಡ್ಕೋಬೇಕು, ಆರೋಗ್ಯಕರ ಆಹಾರ ತಿನ್ನಿ. ತುಂಬ ಜನ ನೀರೇ ಕುಡಿಯಲ್ಲ ನೋಡಿ, ದಯವಿಟ್ಟು ನೀರು ಕೂಡ ಕುಡೀರಿ. ನೀರಂದರೆ ಒಂದೇ ಸತಿ ಕುಡಿಯೋದಲ್ಲ ನೋಡಿ, ಎಂಟೈರ್ ಡೇ ಕುಡಿಬೇಕು ನೀವು. ಇವಾಗ ಮಾರ್ನಿಂಗಿಂದ ನೈಟ್ವರೆಗೂ ಒಂದು 4 to 5 litre ಆಗಬೇಕು ನೋಡಿ. ಸ್ವಲ್ಪ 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 ಕುಡ್ಕೊಂಡು ಕುಡ್ಕೊಂಡು ಹೋಗಿ. ಓಕೆ, ಎಸ್, ಆರೋಗ್ಯ ನೋಡ್ಕೊಳ್ಳಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಓವರಾಲ್ ಎಸ್, ಕಾರ್ಡಿಯೋ ನೋಡಿ, ಕಾರ್ಡಿಯೋ ಕೂಡ ಮಾಡಬೇಕು ಎವ್ರಿ ಡೇ ಒಂದು 10 to 15 minutes any speed exercise cardio ನೋಡಿ. ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ದಯವಿಟ್ಟು, ಎಷ್ಟಾಗುತ್ತಷ್ಟು ನೋಡಿ. ಎನಿ ಸ್ಪೀಡ್ ಎಕ್ಸಸೈಸ್, ಟ್ರೆಡ್ಮಿಲ್ ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಯಾವುದೇ ಆದರೂ ಕಾರ್ಡಿಯೋ ಎಕ್ಸಸೈಸ್ ಸ್ವಲ್ಪ ಆದರೂ ಇರಬೇಕು ನೋಡಿ.
ಒಂದು 10 to 15 minutes every day ನೋಡಿ. ತೋರಲ್ಲೇ ಹೇಳ್ತಾ ಇದೆ ನೋಡಿ, ಒಂದು ಮಿನಿಮಮ್ ಒಂದು 10,000 to 20 50, minimum 10,000 steps ಆಗೇ ಆಗುತ್ತೆ ನೋಡಿ. ಆಲ್ರೆಡಿ ಒಂದು 9,000 ಸ್ಟೆಪ್ಸ್ ಆಗಿಬಿಟ್ಟಿತ್ತು ನೋಡಿ ಮಾರ್ನಿಂಗ್ಗೆ. ಒಂದು 280 ಕ್ಯಾಲ್ರಿ ಬರ್ನ್ ಆಗಿದೆ ನೋಡಿ. ಅದಕ್ಕೆ ಸ್ಟೆಪ್ಸ್ನ ಕೂಡ ಸ್ಮಾರ್ಟ್ ವಾಚನ್ನ ಯೂಸ್ ಮಾಡ್ಕೋಬೇಕು ನೋಡಿ. ಸ್ಮಾರ್ಟ್ ವಾಚ್ ಈ ಥರ ಯೂಸ್ ಮಾಡ್ಕೊಳ್ಳಿ ಅಂದರೆ ಅದನ್ನು ಗೊತ್ತಾಗುತ್ತೆ. ಒಂದು ಸ್ಟೆಪ್ಸ್ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ನಿಮಗೊಂದು ಮೋಟಿವೇಶನ್ ಅದೊಂಥರ, ಓ ಇಷ್ಟು ಬರ್ನ್ ಮಾಡಿದೆ ಅಂತ ನೋಡಿ. ಎಷ್ಟೊತ್ತು ಕಷ್ಟಪಡಬೇಕು ಒಂದು 200-300 ಕ್ಯಾಲ್ರಿ ಬರ್ನ್ ಮಾಡಬೇಕಂದ್ರೆ. ನಾನು ಆಲ್ಮೋಸ್ಟ್ ನೋಡಿ, ನಾನು ಏನು ಎಕ್ಸಸೈಸು ಪ್ಲಸ್ ಇದು ಮಾಡಿದ್ರೆ ಒಂದು 200-300 ಕ್ಯಾಲ್ರಿ ಆಲ್ಮೋಸ್ಟ್ ಒಂದು 10 ಅವರ್ಸ್ 12 ಅವರ್ಸ್ ತೊಗೊಳುತ್ತೆ. 10 ಅವರ್ಸ್ ಅಂದರೆ ನಿಮಗೆ 300-400 ಕ್ಯಾಲ್ರಿ ಬರ್ನ್ ಮಾಡೋಕ್ಕೆ ಎಷ್ಟು ಕಷ್ಟಪಡಬೇಕು ನೋಡಿ. ಅಂದರೆ ಇಷ್ಟೇ ಮಾಮೂಲಿ ನಾನು ಫಿಟ್ನೆಸ್ ಟ್ರೈನರಾಗಿ ಫ್ಲೋರಲ್ಲಾಗಿ ಓಡಾಡಿಕೊಂಡು ಅಷ್ಟು ಬರ್ನ್ ಆಗುತ್ತೆ. ಕೆಲವರೆಲ್ಲ ಕುತ್ಕೊಂಡೇ ಇರ್ತಾರೆ, ತಿಂತಾರೆ, ಕುತ್ಕೊತಾರೆ, ತುಂಬ ಕಷ್ಟ ನೋಡಿ. 10,000 ಸ್ಟೆಪ್ಸ್ ಮಾಡಿ ಒಂದು 300 to 400 calorie burn ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡಬೇಕು ನೋಡ್ಕೊಳ್ಳಿ. ತಿನ್ನಬೇಕಾದ್ರೆ ಆರೋಗ್ಯಕರ ಆಹಾರ ತಿನ್ನಿ, junk food, oil food, added sugar ಆ ಥರ ತಿನ್ನೋಕೆ ಹೋಗ್ಬೇಡಿ. ಎಸ್, ಫಿಟ್ಟಾಗಿರಿ, ಖುಷಿಯಾಗಿರಿ, ಆರೋಗ್ಯವಾಗಿರಿ, ಇನ್ನೊಬ್ರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. Yes, thank you, thank you so much. ಇವತ್ತು ಬಡಿ ಬಂದ್ಬಿಟ್ಟಿತ್ತ. Yes, thank you.